ಸ್ಮೈಲ್. சும்மா உட்காரக்கூடாது.
போடலாமா?
ஆளே இல்லை பெல்லு.
ஆமா, ஏய், அங்க உட்காருடா நீ. ಬಂದಾಗ ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೇನಾದರೂ ಇನ್ನೇನಾದರೂ ಡೌಟ್ಸ್ ಇದೆಯಾ? ಸೊ ಸೇವಂತಿ ಕನ್ಸಲ್ಟ್ಗೆ ನಾನು ಪ್ರಾಸೆಸ್ ಮಾಡ್ತೀನಿ. ಟ್ಯೂಸ್ಡೇ ಡೇಟ್ ಹಾಕ್ಬಿಟ್ಟು ಮಾಡ್ತೀನಿ.
Yeah, yeah, please.
Okay.
Thank you.
Thank you.
Thanks.
ಹಾಂ, thanks.
Thank you. Madam, ಒಂದು ವಿಡಿಯೋ ತೆಗಿತಾರೆ.
ಮಾತಾಡಬೇಕಾ?
ಇಲ್ಲ ಇಲ್ಲ, ಜಸ್ಟ್ ಸ್ಮೈಲ್ ಮಾಡಿ.
ಹಾಂ, ಹೇಳಿ ಮೇಡಮ್, ಹೇಳೋದಿದ್ರೆ.
ಆ, ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಗಾಯತ್ರಿ ಅಂತ. ನಾನು ಕ್ಯಾಟ್ರಾಕ್ಟ್ ಮತ್ತು ಕಾರ್ನಿಯಾ ಕನ್ಸಲ್ಟೆಂಟ್. ನಾನು ವಾಸನ್ ಐ ಕೇರ್ H R B R ಬ್ರಾಂಚಲ್ಲಿ work ಮಾಡ್ತೀನಿ.
Thank you.
ಅದಿಲ್ಲ ಮೇಡಮ್.
ಮೊದಲನೇದಾಗಿ ನಿಮಗೂ ಮತ್ತು ನಿಮ್ಮ ಮೂಲಕ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ, ವಾಸನ್ ಐ ಕೇರ್ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಕೂಡಿರೋದೇನಕ್ಕಂತಂದರೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವಿಶ್ ಮಾಡೋಕ್ಕೆ ಹ್ಯಾಪಿ ದೀಪಾವಳಿ ಅಂತ, ಈ ದೀಪಾವಳಿ ಹಬ್ಬದ ಶುಭಾಶಯ ಹೇಳೋಕ್ಕೆ. ಮತ್ತು ಇನ್ನೊಂದು ಏನಂದರೆ, ನಾವು ಒಂದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ತೊಗೊಳ್ತಾ ಇದ್ದೀವಿ.
ಆ, ಯಾವ ಏನಂದರೆ ಈಗ ಎಸ್ಪೆಷಲಿ ಇವಾಗ ಪಟಾಕಿ ಸಂಭ್ರಮ ತುಂಬ ಇರುತ್ತೆ ಈ ಟೈಮಲ್ಲಿ. ನಾವು ತುಂಬ ಕಡೆ ನೋಡ್ತೀವಿ, ಪಟಾಕಿಯಿಂದ ಇಂಜುರಿ ಮಾಡಿಕೊಂಡು ಮಾಡ್ಕೊಂಡು ನಮ್ಮ ಕಣ್ಣು ಕಣ್ಣಲ್ಲಿ ಇಂಜುರಿ ಮಾಡ್ಕೊಂಡು ತುಂಬ ಜನ ನಮ್ಮ ಹತ್ರ ಬರ್ತಾರೆ. ಸೊ ಇದನ್ನು ಅವೇರ್ನೆಸ್ ಸ್ಪ್ರೆಡ್ ಮಾಡೋಕ್ಕೆ ನಾವು ಇದು ಮಾಡ್ತಾ ಇದ್ವಿ. ಅವೇರ್ನೆಸ್ ಏನಕ್ಕಂತಂದರೆ, we all have to be very careful. ತುಂಬ ಕೇರ್ಫುಲ್ ಆಗಿ ನಾವು ಪಟಾಕಿ ಪಟಾಕಿ ಆಚರಿಸ್ಬೇಕು, ಎಲ್ಲರೂ ಸಂಭ್ರಮದಿಂದ ಆಚರಿಸ್ಬೇಕು, but we have to also be safe. Safety first ಅನ್ನೋದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಯಾವಾಗಲೂ ಕನ್ನಡಕ ಕನ್ನಡಕ ಹಾಕ್ಕೊಂಡು ಪಟಾಕಿ ಓಡಿಸೋದು ಅಥವಾ ಯಾರೇ ಚಿಕ್ಕ ಮಕ್ಕಳು ಪಟಾಕಿ ಮಾಡುವಾಗ ಪೇರೆಂಟ್ಸ್ ಸೂಪರ್ವಿಷನ್ ಇರಬೇಕು. ಇವೆಲ್ಲ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾವು ತುಂಬ ಸತಿ ಕಣ್ಣು ಕಳೆದೋಗೋಷ್ಟು ಅಷ್ಟು ಡ್ಯಾಮೇಜ್ ಮಾಡ್ಕೊಂಡು ಜನ ನಮ್ಮ ಹತ್ರ ಬಂದಿರ್ತಾರೆ, which is very sad. ಆ ಥರ ಆಗಬಾರ್ದು. ಅದ್ರ ಅದರಿಂದ ನಾವು ಫಸ್ಟು ಅವೇರ್ನೆಸ್ ಸ್ಪ್ರೆಡ್ ಮಾಡೋಣ ಅಂತ ನಾವು ನಿಮ್ಮೆಲ್ಲ ನಿಮ್ಮೆಲ್ಲ ನಿಮ್ಮ ಮೂಲಕ ನಾಡಿನ ಜನತೆಗೆ ವಿನಂತಿ ಮಾಡ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ ಸಂಭ್ರಮದಿಂದ ಆಚರಿಸಲಿ, but have a safe and happy Deepavali. Thank you.
ಎಲ್ಲರಿಗೂ ನ- ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಗಾಯತ್ರಿ ಅಂತ. ನಾನು ಕನ್ಸಲ್ಟೆಂಟ್ ಆಗಿ ಇನ್ ಕ್ಯಾಟ್ರಾಕ್ಟ್ ಆ್ಯಂಡ್ ಕಾರ್ನಿಯಲ್ಲಿ ವರ್ಕ್ ವರ್ಕ್ ಮಾಡ್ತಿದ್ದೀನಿ. ಎಸ್ಪೆಷಲಿ ದೀಪ್ ದೀಪಾವಳಿ ಕ್ರ್ಯಾಕರ್ಸಿಂದ ಏನಾಗುತ್ತೆ ಅಂದರೆ, ಚಿಕ್ಕ ಮಕ್ಕಳಲ್ಲಿ it can be ಚಿಕ್ಕ ಇಂಜುರಿಯಿಂದ ಹಿಡಿದು ದೊಡ್ಡ ಇಂಜುರಿ, ಅಂದರೆ ರೆಟಿನಾ ಡಿಟ್ಯಾಚ್ಮೆಂಟ್ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಕೆಲವೊಂದು ಇಂಜುರೀಸ್ ಏನಂದರೆ, ಕಾರ್ನಿಯಲ್ ಅಬ್ರೇಷನ್ಸು, open globe injuries, closed globe injuries, cornea per perforate ಆಗಿ ಪರ್ಮನೆಂಟ್ ಡ್ಯಾಮೇಜ್ ಆಗಿ ವಿಷನ್ ಲಾಸ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಕೆಲವೊಂದು ಕಂಡೀಷನ್ಸ್ ಏನಂದರೆ, ನಾವು ಎಷ್ಟು ಆಪ್ರೇಷನ್ಸ್ ಮಾಡಿದ್ರೂ ವಿಷನ್ ಬರದೇ ಇರೋ ಚಾನ್ಸಸ್ ಕೂಡ ಇ- ಇರುತ್ತದೆ. ಆ, ಹಾಗಾಗಿ ಎಲ್ಲ ಮಕ್ಕಳಿಗೂ, ಎಸ್ಪೆಷಲಿ ಮಕ್ಕಳಲ್ಲಿ ಈ ಥರ ಪ್ರಾಬ್ಲಮ್ಸು ಜಾಸ್ತಿ ಬರುತ್ತೆ. ಸೊ ಎಲ್ಲ ಮಕ್ಕಳಲ್ಲಿ ವಿ- ವಿನಂತಿ ಮಾಡ್ಕೊಳ್ಳೋದು ಹೇ- ಏನಂದ್ರೆ, ತಾವು ಒಬ್ಬೊಬ್ಬರಾಗೆ ಹೋಗಿ ಪಟಾಕಿನ ಹಚ್ಚಲೇಬೇಡಿ. ನೀವು ಯಾವಾಗಿದ್ರೂ ಹಚ್ಬೇಕಂತ ಅನ್ಸಿದ್ರೆ ದೊಡ್ಡವರ ಸಮಾವೇಶದಲ್ಲೇನೆ ಹಚ್ಚಬೇಕು. ಎರಡನೇದಾಗಿ ಏನಂದ್ರೆ, I glasses ಹಾಕೊಂಡೇ ಹಚ್ಚಿ. ಮತ್ತೆ ಕೆಲವೊಂದ್ ಜನ ಕಾಂಟ್ಯಾಕ್ಟ್ ಲೆನ್ಸಸ್ ಹಾಕೊಂಡು ಪಟಾಕಿನ ಹಚ್ಚೋ ಆ, ಇದು ಇ- ಇರತ್ತೆ. ಆ ಥರ ಯಾವತ್ತೂ ಹಚ್ಚಬೇಡಿ. ಏನೇ ಪ್ರಾಬ್ಲಮ್ ಬಂದ್ರೂ, ಆ ಪಟಾಕಿ ಎಕ್ಸ್ಪ್ಲೋಡ್ ಆಗಿ ಅಥವಾ ಇಂಜುರಿ ಆಗಿ, ಆ, ದಯವಿಟ್ಟು ನೀವೇ ಸೆಲ್ಫ್ ಮೆಡಿಕೇಟ್ ಮಾಡ್ಕೋಬೇಡಿ. ಹತ್ರದಲ್ಲಿರೋ ಐ ಹಾಸ್ಪಿಟಲ್ನ ಕನ್ಸಲ್ಟ್ ಮಾಡಿ. ಸೊ ನಾನು ಈ ಮೂಲಕ ಹೇಳೋದು ಏನಂದ್ರೆ, ಪ್ರಿಕಾಷನ್ಸ್ ತಗೋಬೇಕಾಗಿರೋದು, just wear eye glasses, don't self medicate, visit nearby eye hospital immediately if you encounter any of the eye injury.
ನಮ್ಮ ಕಡೆಯಿಂದ, ವಾಸನ್ ಕಡೆಯಿಂದ ಈ ಅಕ್ಟೋಬರ್ ಹದಿನೈದರಿಂದ ಮೂವತ್ತೊಂದರವರೆಗೂ ಹದಿನೈದು ವರ್ಷದ ಕೆಳಗಿನ ಮಕ್ಕಳಿಗೆ ಯಾವುದಾದ್ರೂ, first of all, let us hope ಯಾರಿಗೂ ಇಂಜುರಿ ಆಗಬಾರ್ದು ಅಂತ. ಹಂಗೇನಾದ್ರು ಪ್ಲೀಸ್ ಕಮ್ ಟು ಅಸ್. ನಮ್ಮ ನಾವು ಏನೊಂದು ಕ್ಯಾಂಪೇನ್ ಮಾಡ್ತಾ ಇದೀವಿ, ಅವೇರ್ನೆಸ್ ಜೊತೆ ಜೊತೆಗೆ ಹದಿನೈದು ವರ್ಷದಿಂದ ಕೆಳಗಡೆ ಇರೋ ಮಕ್ಕಳಿಗೆ ಫ್ರೀ ಮೆಡಿಕಲ್ ಟ್ರೀಟ್ಮೆಂಟು, ಅವ್ರಿಗೆ ಏನು ಅವ್ರಿಗೆ ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೋ ಅದು ನಾವು ಮಾಡಿ, ಅವ್ರಿಗೆ ವಿಷನ್ ಇಂಪ್ರೂವ್ಮೆಂಟ್ ಆಯಿತು ಅಥವಾ ವಿಷನ್ ಟ್ರೀಟ್ಮೆಂಟ್ ಆಯಿತು, ಅದು ನಮ್ಮ ಕಡೆಯಿಂದ ನಾವು ಸಹಾಯ ಮಾಡ್ತೀವಿ. ನಿಮ್ಮ ಮೂಲಕ ನಾವು ಅದನ್ನು ನಾಡಿನ ಜನತೆಗೆ ತಿಳಿಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
First of all, prevention is the best cure. You always, ನಾವು ಮೇಡಮ್ ಹೇಳಿದ್ರ ಥರ, ನೀವು ಯಾವಾಗಲೂ ಉದ್ದ ಉದ್ದಿನ ಕಡ್ಡಿಂದನೇ ನೀವು ಇದು ಮಾಡಿ, ಕನ್ನಡಕ ಹಾಕೊಳ್ಳಿ. ಹಾಗೇನಾದ್ರೂ ಇಂಜುರಿ ಸಪೋಸ್ ಆದ್ರೂ ಕೂಡ, ಕೆಲವೊಂದಷ್ಟು ನಾವು ಓಪನ್ ಗ್ಲೋಬ್, ಕ್ಲೋಸ್ ಗ್ಲೋಬ್ ಅಂತ ಕರಿತೀವಿ. ಅಕಸ್ಮಾತ್ ನಿಮಗೆ ಸ್ವಲ್ಪ ಧೂಳೇನೋ ಹೋಗಿದೆ ಆ ಥರ ಅನಿಸಿದ್ರೆ, ಆರ್ ಓ ವಾಟರ್, ಮನೇಲಿ ಆರ್ ಓ ವಾಟರ್ ಇರುತ್ತೆ, ಕ್ಲೀನಾಗಿರೋ ವಾಟ್ರಿಂದ ಸ್ವಲ್ಪ ವಾಶ್ ಮಾಡಿ. ಬಟ್ ಅದು ಅದೇ ಥರ ಏನಾದರೂ ರಕ್ತ ಗಿಕ್ತ ಆ ಥರ ಏನೋ ಬಂದಿತ್ತು ಅಥವಾ ಜಾಸ್ತಿ ಗಾಯ ಅನಿಸಿದ್ರೆ ಮನೆಯಲ್ಲಿ ಸೆಲ್ಫ್ ಮೆಡಿಕೇಟ್ ಏನು ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಹತ್ತಿರದ ವಾಸನ್ ಐ ಕೇರ್ ಬನ್ನಿ. ನಾವು ಟ್ವೆಂಟಿ ಫೋರ್ ಸೆವೆನ್ ಅವೈಲೇಬಲ್ ಇರ್ತೀವಿ. ಹಾಗೇನಾದ್ರು ಇದ್ದರೆ, in this period we are available for you in emergency. This we are trying to keep emergency ready also, so that patient ಯಾರಾದರೂ ಬಂದರೆ ನಾವು we can help them in a better best way. So first of all, prevention. ನೀವು ಆದಷ್ಟು ತಪ್ಪಿಸ್ಕೊಳ್ಳೋದು ಇಂಪಾರ್ಟೆಂಟು. ಹಾಗೇನಾದರೂ ಗಾಯ ಅಕಸ್ಮಾತ್ ಆದರೂ ಕೂಡ ಬಂದು ನಮ್ಮ ಹತ್ರ ಇದು ಮಾಡಿ, ಸೆಲ್ಫ್ ಮೆಡಿಕೇಟ್ ಆದಷ್ಟು ಅವಾಯ್ಡ್ ಮಾಡಿ.
First first aid ಇದೆ.
ಆ, ಧೂಳು ಅಥವಾ ಏನಾದರೂ ಹೋಗಿದ್ರೆ ಕೈ ಆರ್ ಓ ವಾಟ್ರಿಂದ ಸ್ವಲ್ಪ ವಾಶ್ ಮಾಡ್ಕೋಬೋದು. ಆಮೇಲೆ ಕನ್ನಡಕ ಹಾಕೊಂಡು ಮಾಡಿದರೆ ಅದು ಆ್ಯಕ್ಚುಲ್ ಏನೋ ಪ್ರೊಟೆಕ್ಷನ್ ಥರ ಇರುತ್ತೆ, ಅದನ್ನು ಹಾಕೋಬೋದು. ಆಮೇಲೆ ಹಾಗೇನಾದ್ರೂ ಗಾಯ ಆದರೆ ಚಿಕ್ಕ ಪುಟ್ಟ ಆಗ್ತಿರುತ್ತೆ, ಬಟ್ ದೊಡ್ಡದಾಗದೆ ಈಗ ಎಕ್ಸ್ಪ್ಲೋಸಿವ್ಸ್ ಆದಷ್ಟು ಅವಾಯ್ಡ್ ಮಾಡಿ. ಕೆಲವೊಂದಿಷ್ಟು ಎಕ್ಸ್ಪ್ಲೋಸಿವ್ ಆದರೆ ಅದರಲ್ಲಿ ಜಾಸ್ತಿ ಇಂಜುರಿ ಆಗೋ ಚಾನ್ಸಸ್ ಅದರಲ್ಲಿ ಜಾಸ್ತಿ. ನಾರ್ಮಲ್ ಸುರ್ಸುರು ಬತ್ತಿ ಆಯಿತು ಅಥವಾ ಚಕ್ರ ಆಯಿತು, ಏನು ಸೇಫ್ ಆಗಿರುತ್ತೆ ಅದನ್ನು ಮಾಡಿ. ದೀಪಾವಳಿ ಎಲ್ಲರಿಗೂ ಅದೇ, ದೀಪಾವಳಿ ಎಲ್ಲರೂ ಸಂಭ್ರಮದಿಂದ ಆಚರಿಸಬೇಕು. ಪಟಾಕಿ ಹೊಡಿಬೇಡಿ ಅಂತ ಹೇಳ್ತಿಲ್ಲ, ಬಟ್ ಸೇಫ್ ಆಗಿ ಎಂಜಾಯ್ಮೆಂಟ್ ಇರಬೇಕು, ಜೊತೆಗೆ ಸೇಫ್ಟಿ ಇರಬೇಕು, ಆ ಥರ.
Toll free number
available. ಹಂಗೇನಾದ್ರೂ ಇದ್ದರೆ you can call them also. They will they will suggest you.
it's it's avail you be available twenty four seven.
Yes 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 in this period we are. ಹಾಂ ಹಾಂ ಇದು ತುಂಬ ದೊಡ್ಡ ಪ್ರಾಬ್ಲಮ್ ಆ್ಯಕ್ಚುಲಿ ನಮ್ಮ ಕಡೆ.
ಕೆಲವರು ಐ ಡ್ರಾಪ್ ಹಾಕೊಂಡು ಇದು ಮಾಡಿಬಿಡ್ತಾರೆ.
ಎಲ್ಲರೂ ಅದು ಮಾಡಬೇಡಿ, ನಾ ಯಾರೋ ಒಬ್ರು ಹೇಳಿದ್ರಂತ ಅದು ಮಾಡಿ ಅದು ಮಾಡಿ ದಯವಿಟ್ಟು ಸೆಲ್ಫ್ ಮೆಡಿಕೇಟ್ ಮೇಡಮ್ ಅಂದೇ ಹೇಳಿದ್ರು. ಸೆಲ್ಫ್ ಮೆಡಿಕೇಟ್ಸ್ ಕೆಲವೊಂದು ಸತಿ ಅದು ನಮಗೆ ತಲೆನೋವು ಪರಿಣಾಮ ಬರುತ್ತೆ. ಇಂಜುರಿ ಒಂದು ಕಡೆ ಇರುತ್ತೆ, ಮತ್ತೆ ಸೆಲ್ಫ್ ಮೆಡಿಕೇಟ್ ಮಾಡ್ಕೊಂಡು ಪ್ರಾಬ್ಲಮ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಆ ಥರ ಮಾಡಬೇಡಿ ದಯವಿಟ್ಟು. You take experts help. ನಾವಿಲ್ಲಿದ್ದೀವಿ, we will all we are all here to help. Even ನಮ್ಮ ಟೋಲ್ ಫ್ರೀ ನಂಬರ್ ಅದಕ್ಕೆ ಓಪನ್ ಇದೆ. ಹಾಗೇನಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, they will also suggest you what to do. ನಮಸ್ಕಾರ. ಇವತ್ತು ನಾವು ವಾಸನ್ ಐ ಕೇರ್ ವತಿಯಿಂದ ನಿಮಗೆಲ್ಲರಿಗೂ ಮತ್ತು ನಿಮ್ಮ ಮೂಲಕ ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇಂಪಾರ್ಟೆಂಟ್ ಮೆಸೇಜ್ ಏನಂತಂದರೆ, ದೀಪಾವಳಿ ಅಂದರೆ ಸಂಭ್ರಮದ ಆಚರಣೆಯಿಂದ ಎಲ್ಲರೂ ಪಟಾಕಿ ಎಲ್ಲ ಹೊಡಿತಾರೆ. ಬಟ್ ನಾವು ನಮ್ಮ ಕಡೆಯಿಂದ ನಮ್ಮ ವಿನಂತಿ ಏನಂದರೆ, ಆಲ್ವೇಸ್ ಸೇಫ್ಟಿಯಿಂದ ಪಟಾಕಿ ಹೊಡೀರಿ, ಕನ್ನಡಕ ಹಾಕೊಳ್ಳಿ, ಆಮೇಲೆ ಯಾವಾಗಲೂ ಎಕ್ಸ್ಪ್ಲೋಸಿವ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ಸೇಫ್ ಆಗಿರಿ. ಮಕ್ಕಳು, ಎಸ್ಪೆಷಲಿ ಮಕ್ಕಳು, ನಾವು ತುಂಬ ಇದಾಗ ಸ್ಯಾಡ್ ಇರುತ್ತೆ ವೆನ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕ ಫೈರ್ ಕ್ರ್ಯಾಕರಿಂದ ಇಂಜುರಿ ಮಾಡ್ಕೊಂಡು ನಮ್ಮ ಹತ್ರ ಬಂದಾಗ ನಮಗೂ ಟ್ರೀಟ್ ಮಾಡೋಕ್ಕೂ ಇದಾಗುತ್ತೆ. So safety, prevention is the best cure. Prevention ಯಾವ safety, you always deal with safety first. Safety important. ಕನ್ನಡಕ ಹಾಕೊಳ್ಳಿ. Parents should always supervise. ಯಾವಾಗಲೂ ಚಿಕ್ಕ ಮಕ್ಕಳು ಪಟಾಕಿ ಹೊಡಿತಿರುವಾಗ ಪೇರೆಂಟ್ಸ್ ಹತ್ತಿರದಲ್ಲೇ ಇರಲಿ. ಆಮೇಲೆ ಕನ್ನಡಕ ಹಾಕೊಳ್ಳಿ. ಉದ್ ಉದ್ದಂದು ಉದ್ದ ಇದು ಅಗರಬತ್ತಿ ಆದರೂ ಉದ್ದ ದೂರದಿಂದ ನೀವು ಇದು ಮಾಡಿ. ರೋಡಲ್ಲಾದರೂ ನೀವು ಯಾವಾಗ ಹೊಡಿತಿರುವಾಗ ಪಬ್ಲಿಕ್ ಪಬ್ಲಿಕ್ ಸೇಫ್ಟಿ ಬಗ್ಗೆ ನೀವು ಯೋಚನೆ ಮಾಡಿ. So always safety first, so that every celebration can come later. Okay, thank you.
Start.
ಎಲ್ಲರಿಗೂ ನಮಸ್ತೆ. ಆ, ಈ ದೀಪಾವಳಿ ಕ್ರ್ಯಾಕರ್ಸಿಂದ ಆಗೋ ಇಂಜುರೀಸು ಎಷ್ಟು ಡೇಂಜರಸ್ ಅಂದರೆ, it can lead to permanent vision loss. ನಾವು ಯಾಕೆ ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದ್ದೀವಿ ಅಂದರೆ, ಅದು ಚಿಕ್ಕ ಚಿಕ್ಕ ಈ ಇಂಜುರೀಸ್ ಆದರೂ we can treat, but ಅದು ತುಂಬ ಬ್ಲೈಂಡ್ನೆಸ್ ಕಾಸಿಂಗ್ ಇಂಜುರೀಸ್ ಆದರೆ ಚಿಕ್ಕ ಮಕ್ಕಳಲ್ಲಿ ಅದಕ್ಕೆ ಸೊಲ್ಯೂಷನ್ನೇ ಇರಲ್ಲ and it is irreparable. So ಅದಕ್ಕೋಸ್ಕರನೇ ನಾವು ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದ್ವಿ. ಚಿಕ್ಕ ಮಕ್ಕಳು, ಎಸ್ಪೆಷಲಿ ಚಿಕ್ಕ ಮಕ್ಕಳು ದೊಡ್ಡವರ ಗೈಡೆನ್ಸ್ ಇಲ್ದಿರ ಪಟಾಕಿಗಳನ್ನ ಹಚ್ಚಲೇ ಹಚ್ಚಲಕ್ಕೆ ಹೋಗಬೇಡಿ. ಇದೊಂದು ನಮ್ಮ ನಮ್ಮ ವಾಸನ್ ಐ ಕೇರ್ ವತಿಯಿಂದ ನಿಮ್ಮ ನಿಮ್ಮೆಲ್ಲರಲ್ಲಿ ವಿನಂತಿ.
ಮೇಡಮ್, ಏನೆಲ್ಲ ಇಂಜೂರ್ ಆಗ್ಬೋದು ಮೇಡಮ್?
ಆ, ಪಟಾಕಿ ಹಚ್ಚೋ ಆ, ಈ ಪಟಾಕಿಯಿಂದ ಕೆಮಿಕಲ್ ಇಂಜುರಿ, ಅದರಲ್ಲಿ ಬೇಕಾದಷ್ಟು ಕೆಮಿಕಲ್ಸ್ ಇರ್ತದೆ. ಸೊ ಅದಕ್ಕೋಸ್ಕರ ಫಸ್ಟು ಕೆಮ್ ಕೆಮಿಕಲ್ ಇಂಜುರೀಸ್ ಆಗೋ ಚಾನ್ಸಸ್ ಇದೆ. ಸೊ ಅದರಿಂದ ಪ್ರೊಡ್ಯೂಸ್ ಮಾಡೋ ಹೀಟಿಂದ ಹೀಟ್ ಇಂಜುರೀಸ್ ಆಗುತ್ತೆ. ಕೆಲವೊಂದು ಸತಿ ಕಾರ್ನಿಯಾಯಿಂದ ಹಿಡಿದು ರೆಟಿನಾವರೆಗೂ ಏನೆಲ್ಲ ಡ್ಯಾಮೇಜ್ ಕೂಡ ಆಗ್ಬೋದು. ಸೊ ಅದು ಸೈಟ್ ಥ್ರೆಟನಿಂಗ್ ಇಂಜುರೀಸಿಂದ ನಾವು ಸೇವ್ ಮಾಡೋದಕ್ಕೋಸ್ಕರ ನಿಮ್ಮಲ್ಲಿ ಇಷ್ಟೊಂದು ಕೇಳ್ಕೊತಾ ಇದ್ದೀವಿ. So be safe, be safe, be safe, ಅಷ್ಟೇ.
Okay, thank you.
Good afternoon, everyone. So first of all, I would like to wish you all happy and safe Diwali. So as we know, prevention is better than cure. So always take precautions, always uh, take safety measures, maintain a proper distance, don't go very near to the crackers. Try to avoid explosives, and especially children, make sure that you know they are fighting or lighting crackers only under parents' guidance. So let us celebrate environment friendly Diwali, avoid crackers as much as possible, and yes, always wear protective wear and be away from the crackers and maintain a safe distance. Thank you.